ಯಾಕೆ ಕಿತ ಬೇಜಾರಾಗಿದೆಯಾ? ಹಾಂ, ಯಾಕೆ ಮುಖ ಎಲ್ಲ ಒಂಥರ ಐತೆ, ಯಾಕೆ ಹುಷಾರಿಲ್ವಾ?
ಏನಿಲ್ಲ ರೀ, ಚೆನ್ನಾಗಿದ್ದೀನಿ. ಯಾಕೋ ಒಂಥರ ಬೇಜಾರು ಅಷ್ಟೇನೆ.
ಬೇಜಾರು? ಯಾಕೆ ಬೇಜಾರು? ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ?
ನಿಮ್ಮ ಅಣ್ಣ ಇಂದು ಬೆಳಗ್ಗೆಯಿಂದ ಸಮಸ್ಯೆ ಆಗೈತೆ ಇಲ್ಲಿ. ಅಲ್ಲ, ಎಷ್ಟು ಕುಡ್ದು ಬಂದು ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ಎಂತೆಂಥ ಮಾತು ಹೇಳ್ತಾನೆ. ಅಲ್ಲ, ಆವಾಗಲೇ ಅಂದ, ಆ ಅತ್ತೆ ಇತ್ತು ಪರಕೆ ತಗೊಂಡು ಹೊಡೀತು, ಮತ್ತೆ ಈಗ ಬಂದವನೇ. ಹ್ಞೂ ನೀನು ಅಂಥವಳು ಇಂಥವಳು ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಯಪ್ಪ, ನನಗೆ ನಾಚಿಕೆ ಆಗುತ್ತೆ, ಎಷ್ಟೋ ಕುಡ್ದವನೆ ಅಂತ ಹೇಳಿ ಅಂತವಂತಾಗೆಲ್ಲ ಹಂಗೆ ಅನ್ನಿಸ್ಕೊಂಬಕ್ಕಾಗಲ್ಲ ನನಗೆ. ಎಂತ ಮಾತಾಡ್ತಾನೆ, ನೀನು ಎಂಥವಳೋ ಕೊಣೆ, ನೀನು ಹುಟ್ಟು ಕಚಡ ಮುಂಡೆ ಲೋಪರ್ ಮುಂಡೆ ಅದಕ್ಕೇನೆ ಓಡ್ ಬಂದಿದ್ಯಾ ನೀನು, ನೀನು ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಮಾತಾಡ್ತಾನೆ. ಹಿಂಗೆ ಮಾತಾಡ್ತಾನೆ ಗೊತ್ತಾ, ಅನ್ನಿಸ್ಕೊಂಬಕ್ಕಾಗಲ್ಲ. ಆವಾಗಲೇ ಅತ್ತೆ ಇತ್ತು ಪರಕೆ ತಗೊಂಡು ಹೊಡೀತು. ಈಗ ಅತ್ತೆ ಎಲ್ಲ ಹೊಲ್ದಾಗ ಎಲ್ಲ ಸೊಪ್ಪೈತೆ ಕಿತ್ಕೊಂಬತ್ತೀನಿ ಅಂತ ಹೇಳಿ ಹೋಗಿತ್ತು, ಯಾರೂ ಇರಲಿಲ್ಲ ಇಲ್ಲಿ. ಎಂತ ಮಾತಾಡ್ತಾನೆ ಗೊತ್ತಾ, ಎಲ್ಲರೂ ನನಗೆ ನೋಡ್ತಾರೆ, ಹೊರಗೆ ಹೋದರೆ ಸಾಕು ಹೆಂಗೆ ಮಾತಾಡೋನು. ಈಗ ನೀನು ಬರೋ ಸಮಯದಾಗ ಎದ್ದು ಅದೇ ಹೋಗವನೆ. ಹ್ಞೂ ಕುಡ್ದು ಬಂದು ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಅಂತ ನನಗೆ ಅನ್ನಿಸ್ಕೊಂಬಕ್ಕಾಗಲ್ಲಪ್ಪ, ನನಗೆ ಅನ್ನಿಸ್ಕೊಂಬಕ್ಕಾಗಲ್ಲ ಅಂತಾಗೆ.
ಹೌದೇನು, ಇಲ್ಲೇ ಕುಡ್ದು ಬಂದು ಹಂಗೆ ಮಾತಾಡೋದ್ನೆ? ಓ, ಅಲ್ಲೇ ಕುಡಿಯೋದು ಬೇರೆ ಕಲ್ತ್ಕೊಂಡವನೇನೋ. ಹಾಂ, ಇನ್ನೇನು ಮಾಡ್ತಾನೆ ಹಿಂಗೆ ಮತ್ತೆ ಈ ಪಾಠ ಆಗೋದು. ಹ್ಞೂ, ಅಲ್ಲೋಪರ್ ನನ್ನ ಮಗ ನೋಡಿ ಹೆಂಗೆ ಮಾತಾಡ್ತಾನೆ. ಹಾಂ, ಹಂಗೆ ಮಾತಾಡೋದು ಸರಿಯಾಗೆ. ಇಲ್ಲಿ ನೋಡು, ಕಾಲಗಳು ತಗೊಂಡು ಗಟ್ಟಿಸ್ಬೇಕಾಗಿತ್ತು, ಕಾಲಗಳು ತಗೊಂಡು ಇಕ್ಬಿಡ್ತಾ ಈ ಮೆಟ್ಟು ತಗೊಂಡು ಹೊಡೆದು ಕಳಿಸ್ಬೇಕಾಗಿತ್ತು ಅಲ್ಲೋಪರ್ ನನ್ನ ಮಗನಿಗೆ. ಓ, ನಾನು ಹಂಗೆ ಅನ್ಕೊಂಡು ಯಾವುದೋ ಇಲ್ಲಿ ಬಾಟ್ಲಿ ಬಿದ್ದೈತಲ್ಲ ಅಂತ ಹೊರಗೆ ಬಾಟ್ಲಿ ಬಿದ್ದಿತ್ತು.
ಹ್ಞೂ ನಾನು ಎದುರಿಗೆ ಬಂದು ಒಂಥರ ಅಸಹ್ಯವಾಗಿ ನಡ್ಕೊಂತಾನೆ. ಕುಡಿಯೋದು, ಹಿಂಗೆ ಕಣ್ಣು ಹಿಂಗಂಬೋದು, ಕಾಲು ಹಿಂಗಂಬೋದು, ಏನೇನೋ ಒಂಥರ. ಯಪ್ಪ, ಅವ್ನು ಹೆಂಗೆ ಆಡ್ತಾನೆ ಅಂದರೆ ಹಂಗೆ ಆಡ್ತಾನೆ. ನನಗೊಂಥರ ಯಪ್ಪ ಅವ್ನು ನೋಡಿದ್ರೆ ಅಷ್ಟು ಸಿಟ್ಟೂ ಬರುತ್ತೆ, ಬೇಜಾರಾಗುತ್ತೆ. ಎಂತೆಂತ ಮಾತಾಡ್ತಾನೆ ಗೊತ್ತಾ. ನನಗಂತೂ ಯಪ್ಪ ಹಿಂಗೆ ಅನ್ನಿಸ್ಕೊಂಬಕ್ಕಾಗಲ್ಲಪ್ಪ. ಅವನಿಗೆ ಹೇಳ್ಬಿಡು ನಿಮ್ಮ ಅಣ್ಣಗೆ, ನನಗೆ ಅವನ ಹತ್ರ ಅನ್ನಿಸ್ಕೊಂಬಕ್ಕಾಗಲ್ಲ ಅಂತ ಲೋಪರ್ ನನ್ನ ಮಕ್ಳ ಹತ್ರ. ಅಲ್ಲ, ನನಗೆ ಅನ್ಬೇಕು ಎಲ್ಲ ಗೊತ್ತಾಗುತ್ತೆ ಅಂತ, ಅದೆಲ್ಲ ಗೊತ್ತಾದ್ರೂ ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನಲ್ಲ, ಹೆಂಗೆ ಒಂಥರ ಅಸಹ್ಯವಾಗಿ ಯಾರೂ ಇಲ್ಲ, ಒಂಥರ ಮನೆ ಮುಂದಕ್ಕೆ ಬಂದು ಕೂತ್ಕೊಂಡು ಅಸಹ್ಯವಾಗಿ ನಡ್ಕೊಂತ ಇದ್ದಾನೆ. ಹ್ಞೂ ನಾನು ನೋಡೋದು, ಹಿಂಗೆ ಮಾತಾಡೋದು, ಹಿಂಗೆ ಮಾಡೋದು, ಯಪ್ಪ ಅವ್ನು ಹೆಂಗೆ ಒಂಥರ ಹೆಂಗೆ ಆಡ್ತಾ ಇದ್ದೆ. ಈ ಅತ್ತೆ ಬೇರೆ ಇಲ್ಲ, ಈ ಮಾಮನೂ ಇಲ್ಲ, ಈ ಅಜ್ಜಿನೂ ಇಲ್ಲ, ಎತ್ತಾಗ ಹೋಗೈತೆ. ಅಯ್ಯೋ, ಇಲ್ಲೆಲ್ಲ ನಿಂತ್ಕೊಂಡು ನೋಡ್ತಾರೆ, ನನಗೊಂಥರ ಹೆಂಗೆ ಮಾತಾಡೋನು ಗೊತ್ತಾ ಅವನು.
ನೀನು ತಲೆ ಕೆಡಿಸ್ಬೇಡ, ಸುಮ್ಕಿರ್. ಹ್ಞೂ, ಇನ್ನು ನಾನು ನೋಡ್ಕೊಂತೀನಿ. ಓ, ಅವ್ನು ಏನೇನು ಏನೇನು ಬರಲಿ ಇನ್ನೊಂದು ದಿವಸ ಏನಾನ ತಡಿ ಬರ್ತಾನೆ ನೋಡೋಣ, ಬರಲಿ, ಬಂದಾಗ ನಾನೆಲ್ಲ ಅವನಿಗೆ ಹೇಳ್ತೀನಿ, ಸುಮ್ಕಿರು. ಹ್ಞೂ, ನೀನೇನು ಬೇಜಾರಾಗಬೇಡ. ಆವಾಗಲೇ ಕಾಲಗಳ ತಗೊಂಡು ಹೊಡೆದು ಬಿಡ್ಬೇಕು ಚೆನ್ನಾಗಿ, ಗೊತ್ತಾಗುತ್ತೆ.
ಕೊಟ್ಟು ಬಂದು ನಮ್ಮ ತಿಮ್ಮ ಜಲ್ಸ್ಲಿ ಕೂಕೊಂಡಿತ್ತು ಇವ್ರ ಮಂತಾಗ ದ್ಯಾಮಕರ್ ಮಂತಾಗೆ ಸೋಸ್ಲಿ ಅಂತ ಹೇಳಿ ಕೊಟ್ಟು ಬಂದೆ, ಸೋಸಜ್ಜೆ ಅಂತ ಹೇಳಿ. ಹ್ಞೂ ಹಂಗೆಲ್ಲ ಹಚ್ಕೊಂಡು ಉಳ್ಸಪ್ಕಿಕ್ತೀನಿ. ಯಾತಪ್ಪ ಯಾತ ಹೇಳ್ತಾ ಇದೆಯಾ ಪಾಪ?
ಎಲ್ಲ ಕುಡ್ದು ಬಂದಿದ್ದಂತೆ ಅವನು, ಕುಡ್ದು ಬಂದು ಬೈಕ್ ಬಂದಂಗೆ ಮಾತಾಡಿದ್ನಂತೆ. ಅವ್ನಿಗೆ ಹೇಳೋಕ್ಕಾಗಲ್ಲೇನಮ್ಮ ನೀನು? ಹಾಂ, ಇವಳಿಗೆ ಬೈಕ್ ಬಂದಂಗೆ ಮಾತಾಡಿದ್ನಂತೆ.
ಏ ನಾನು ಪಾರ್ಕೆ ತಂಡು ಇಕ್ಕದೆ ಕಣಪ್ಪ. ಏ ಮಾತಾಡ್ತೀಯೇನೋ, ಅವಳು ಯಾಕೆ ಅಂಬೋದು, ಅವ್ರು ಇವತ್ತು ಎಷ್ಟು ಬುದ್ಧಿವಂತಿಕೆಯಿಂದ ಹೆಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅವಳು ಯಾಕೆ ಅಂಬೋದು ನೀನು ಲೋಪರ್ ಅಂತ ಹೇಳಿ ಪರ್ಕೆ ತಾಂಡು ಸರಿಯಾಗಿ ಇಕ್ಕದೆ. ಹಾಂ ಸರ್ ಸರಿಯಾಗಿ ಬಿಟ್ಟಿದ್ದೀನಿ ಪರ್ಕೆ ತಾಂಡದು, ಹಂಗೆ ಹಿಂಗೆ ಬಿಡಲಿಲ್ಲ. ಹಾಂ ಪರ್ಕ್ ಪರ್ಕೆ ತಾಂಡೆ ಬಿಟ್ಟಿದ್ದೀನಿ. ತಿರ್ಗಿ ಬಂದಿದ್ನೆ ನಮ್ಮ ಗೀತಾ?
ಹ್ಞೂನತ್ತೆ, ತಿರುಗಿ ಬಂದಿದ್ದ. ಒಂಥರ ಅಸಹ್ಯವಾಗಿ ನಡ್ಕೊಂಬನು ಬಂದಿಲ್ಲಿ ಕೂತ್ಕೊಂಡು ಒಂಥರ ಕಾಲು ಎತ್ತೋದು, ಕೈ ಹಿಂಗೆ ತೋರಿಸೋದು, ಹಿಂಗೆ ಮಾತಾಡೋದು, ಹಿಂಗೆ ಕಣ್ಣು ಹಿಂಗೆ ಅಂಬೋದು. ಯಪ್ಪ, ಹೆಂಗೆ ಆಡೋನು ಅಂದರೆ ಹಂಗೆ ಆಡೋನು. ಅಯ್ಯೋ, ನೀವು ಯಾರಿಲ್ಲ, ನನಗೆ ಏನು ಮಾಡೋಣ? ಹೋಗು ಮಾತಾಡ್ದಂಗೆ ನಾನು ಸುಮ್ಮನಿದ್ದೆ ಬಾಗ್ಲಿಕ್ಕೊಂಡು. ಏನು ಮಾಡೋದು? ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಹೆಂಗೆ ಕುಡ್ದವನೆ ಅಂತ ಹೇಳೋನ ಹತ್ರ ಅಂತಂತ ಮಾತೆಲ್ಲ ಕೇಳೋಕ್ಕಾಗಲ್ಲ ನನಗೆ. ಎಂತ ಮಾತಾಡ್ತಾನೆ, ಓಡ್ ಬಂದವಳು ನೀನು ಸರಿ ಇಲ್ಲ ಕಣೆ ಲೋಪರ್ ಮುಂಡೆ, ನೀನು ಅದಕ್ಕೆ ರಾತ್ರಿ ರಾತ್ರಿ ಓಡ್ ಬಂದಿದೀಯಾ ಅಂತ ಮುಂಡೆ ಇಂಥ ಮುಂಡೆ ಲೋಪರ್ ಮುಂಡೆ ಅಂತ ಕೇಳ್ತಾನೆ. ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಅಂತ ಅನ್ನಿಸ್ಕೊಂಬಕ್ಕಾಗಲ್ಲ ನನಗೆ.
ಎಲ್ಲ ಇದನ್ನು ನೋಡಿಕೊಂಡು ಅವ್ನಿಗೆ ಸರಿಯಾಗಿ ಎಳ್ಕೊಂಬಂದ್ಬಿಡ್ತೀನಿ. ಹ್ಞೂ, ಅವ್ನು ಇನ್ನೊಂದು ದಿವ್ಸ ಇಂಥ ಮಾತಾಡ್ಕೊಡ್ದು ಅಲ್ಲೋಪರ್ ನನ್ನ.
ಪರ್ಕೆ ತಗೊಂಡೋಗಿದ್ದೀನಿ, ಗೊತ್ತಾಗಲ್ವ ಅವನಿಗೆ? ಸರಿಯಾವಾದ್ದು ನಾನು ಬಿಡು, ಇನ್ನೇನು ಓದ್ದೇನೋ ಎಲ್ಲ ಬಿತ್ಕೊಂಡವನೇ ಅಂತ ಹೋಗಿದ್ದೀನಿ. ಲೋಪರ್ ನನ್ನ ಮಗ ತೀರ್ಪು ಕುಡ್ದು ಬಂದವನೇ. ನನಗೆ ಅನ್ನಿಸ್ಕೊಂಬಕ್ಕಾಗಲ್ಲ ಏನೇ ಅಂದ್ರು. ಹಾಂ, ಯಾರು ಅನ್ನಿಸ್ಕೊಂತಾರೆ? ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಲುಟ್ಟು ಲೋಪರ್. ಮುದ್ದೆ ಇಲ್ಲದಕ್ಕೂ ಅದಕ್ಕೂ ಮರ್ಯಾದೆ ಒಂದು ತಲೆ ಕೆಡ್ಸ್ಕೊಂಡು ನನಗೆ ಒಂಥರ ಹುಚ್ಚು ಹಿಡ್ದಂಗೆ ಆಗೈತೆ. ಒಂಥರ ಅಸಹ್ಯವಾಗಿ ನಡ್ಕೊಂತಾನೆ ನನ್ನ ಮುಂದೆ ಬಂದು. ಇವ್ರ ಹತ್ರ ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ ನನಗೆ. ಥೂ.
ಬೀಗ ಕೊಡು ಶೈಲು, ಬೀಗ ಹಾಕೊಂಡು ಅದೇ ಹೋದ್ರೆ ನೀನು.
ಈಗಿಲ್ಲ, ನೀನು ಬರ್ಕೊಡ್ದು, ಈ ಮನೆಯಾಗ ಬರ್ಕೊಡ್ದು. ಹ್ಞೂ, ನೀನು ದುಡಿಲಿಲ್ಲ, ನನಗೆ ದಿನ ಐನೂರು ರೂಪಾಯಿ ನೀನು ದುಡ್ಡಾದರೂ ತಗೊಂಬಂದು ಕೊಡಬೇಕು, ಇಲ್ಲ ನಮ್ಮ ಮನೆಯಾಗ ನೀನು ಇರ್ಕೊಡ್ದು. ನಡಿ ಅಚ್ಚಿಕೆ. ಹ್ಞೂ, ನಾನು ಅದಕ್ಕೆ ಬೀಗ ಕೊಡಲ್ಲ, ನನ್ನ ಮನೆ ಬೀಗ ಹಾಕಿದ್ದೀನಿ, ನೀನು ಬರಬೇಡ ನಿನ್ನ ಮನೆಯಾಗ. ನಾನು ಒಬ್ಬಳೇ ಇದ್ರೂ ಪರವಾಗಿಲ್ಲ, ನಾನು ಹೆಂಗೋ ನಾನು ಕಷ್ಟಪಟ್ಟು ಯಾವುದಾದ್ರೂ ಒಂದು ಕೆಲ್ಸಕ್ಕೆ ಹೋಗಿ ನಾನು ಜೀವನ ಮಾಡ್ಕೊಂಡು ತಿಂತೀನಿ, ನಿನ್ನ ಸವಾಸ ಬೇಡ ನನಗೆ. ನಡಿ ಆಸಿಕೆ, ನಿನಗೆ ಕೆಲಸ ಇಲ್ಲ ಏನಿಲ್ಲ, ನಡಿ ಆಸಿಕೆ ಆಸಿಕ್ ನಡಿ. ನಾನು ಬೀಗ ಹಾಕಿದ್ದೀನಿ, ನಾನು ಬೀಗ ಕೊಡಲ್ಲ, ಅಚ್ಚಿಕ್ ನಡಿ, ನಿನಗೆ ಜಾಗಿಲ್ಲ ಈ ಮನೆಗೆ.
ಹೋಗಿದ್ದೀನಿ ಕಣೆ, ಎರಡು ದಿನ ಸುಧಾರಿಸು ಕೊಡೋವರೆಗೂ. ಅದೇನು ಕಂಗಾಡ್ತಾ ಇದೀಯಾ? ಒಂದೆರಡು ದಿನ ಸುಧಾರ್ಸೋದು ಕಲಿ. ಏನು ಬೀಗ ಕೊಡು ಅಂತ ಹೇಳಿದ್ರೆ ಹಿಂಗೆ ಆಡ್ತಾ ಇದೀಯ? ದುಡ್ಡಿದ್ರೇನೆ ಅಷ್ಟೇನಾ ನೀನು? ಹಾಂ, ದುಡ್ಡು ದುಡ್ಡು ಅಂತ ಸಾಯ್ತಾ ಇರ್ತೀಯಲ್ಲ,
ಏಯ್, ನೀನು ದಿನ ಐನೂರು ರೂಪಾಯಿ ದುಡ್ಡು ತಗೊಂಬಂದು ಕೊಡು, ದುಡ್ಡು ತಗೊಂಬಂದು ಕೊಡು, ಒಳಗೆ ಬಾ ಅಷ್ಟೇನೆ. ಹಾಂ, ಅದಿರೋದು. ನನಗೇನು ಪುಕ್ಸಟ್ಟೆ ಮುದ್ದೆ ಮಾಡಕ್ಕೆ ನಾನು ಸಾಲ ಮಾಡ್ಕೊಂಡಿದ್ದೀನಿ. ಸಾಲ ಮಾಡ್ಕೊಂಡು ಗ್ಯಾಸ್ ತೊಗೊಂಬಂದಿರೋದು, ಮನೆಗೆ ತರಕಾರಿ ಎಲ್ಲ ತೊಗೊಂಬಂದಿರೋದು ಸಾಲ ಮಾಡ್ಕೊಂಡು. ನಿಂಗೇನೇನು ಅರಿವಾಯ್ತಾ? ಸಾಲ ಮಾಡ್ಕೊಂಡು ಇವತ್ತು ಹೆಂಗೆ ನಾನು ಹಾಳಾಗಿದ್ದೀನಿ ಅಂತ ನೋಡು. ಅಸಲೆ ನನ್ನ ತಂಗಿ ಅವಳು ಹೆಂಗಿದ್ದಾರೆ. ನನ್ನ ನಿನ್ನಿಂದ ನನ್ನ ಎಂಥ ಒಳ್ಳೆ ಜೀವನನ ಹಾಳು ಮಾಡ್ಕೊಂಡಿದ್ದೀನಿ. ಹ್ಞೂ, ನೀನು ದುಡ್ಡು ತಾ ದುಡಿಯೋದಿಲ್ಲ ಏನಿಲ್ಲ, ದುಡಿದಿಲ್ಲ ನನ್ನ ಮಕ್ಳನ್ನ ಯಾರಿಗೆ ಅಂತಾರೆ?
ಬರೀ ದುಡ್ಡು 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 ಅಂತ ಸಾಯ್ತೀಯಲ್ಲ, ನಾಚಿಕೆ ಆಗೋದಿಲ್ವ ನಿನಗೆ? ಹಾಂ, ಬೀಗ ಕೊಡ್ದಂಗೆ ನಾನು ಯಾವಾಗ ಬಂದವನು ಬೀಗ ಹಾಕೊಂಡು ಅದೇ ಹೋಗ್ಬಿಟ್ಟಿದ್ಯಲ್ಲ, ಬೀಗ ಕೊಡಲ್ಲ ಅಂತ ಹೇಳಿ. ಹಾಂ, ನೀನು ಎಂಥ ಲೋಪರ್ ಮುಂಡೆ, ದುಡ್ಡು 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 ಅಂತ ಹೇಳಿ ಸಾಯ್ತಾ ಇರ್ತೀಯಲ್ಲೇ. ಹಾಂ, ದುಡ್ಡು ದುಡ್ಡು ಅಂತ ಇರ್ತೀಯ ಇಪ್ಪತ್ನಾಲ್ಕು ಗಂಟೆ.
ಮತ್ತೆ ದುಡ್ಡಿದ್ರೇನೆ ಮತ್ತೆ ಏನು ಅಲ್ಲಿ ಹೋಗ್ಬಿ ನಮ್ಮಪ್ಪನ ಮನೆದ ತರಕಾರಿ ರೇಷನ್ ಅಂಗಡಿ, ತರಕಾರಿ ಅಂಗಡಿ, ಗ್ಯಾಸು ಎಲ್ಲನ ನಮ್ಮ ಅಪ್ಪರ್ದ. ನಮ್ಮ ಅಪ್ಪಂದಾಗಿದ್ರೆ ಬಿಡು ಅಂತ ಹೇಳಿ ಕಿತ್ತಂತಂತಂತ ನಮ್ಮ ಅಪ್ಪಂದಾದ್ರೂ ಯಾರೂ ಕೊಡಲ್ಲ ಇವಾಗ. ಹ್ಞೂ, ಯಾರ್ದು ಯಾರಿಗೂ ಕೊಡಲ್ಲ. ಅಲ್ಲ, ಇವಾಗ ಎಷ್ಟು ಮನೆಗೆ ಎಷ್ಟು ಬೇಕು ಏನು ತರಕಾರಿ ಎಲ್ಲ ನಾವು ಕೇಳಿದ ತಕ್ಷಣ ಕೊಟ್ಬಿಡ್ತಾರ, ದುಡ್ಡು ಕೊಟ್ರೇನೆ ಬರೋದು. ಹ್ಞೂ, ಈಗ ನಾವು ಇಲ್ಲಿಂದನ ಅಲ್ಲಿಗೆ ಹೋಗ್ತೀವಿ ಬಸ್ ಸ್ಟ್ಯಾಂಡ್ಗೆ ಅಂದ್ರೂ ದುಡ್ಡು ಕೊಟ್ರೇನೆ ಆಟೋದವ್ರಿಗೂ ಬಿಡೋದು ಕರ್ಕೊಂಡೋಗಿ. ಹ್ಞೂ, ತರಕಾರಿ ತರಕ್ಕೆ ಮಾರ್ಕೆಟ್ಗೆ ಹೋಗ್ತೀವಿ ಅಂದ್ರೂ ದುಡ್ಡು ಕೊಟ್ರೇನೆ. ಎಲ್ಲ ಹೋದ್ರು ಕಾಲು ಮನೆಯಿಂದ ಹೊರಗೆ ಕಾಲು ಇಕ್ಕಿದೀವಿ ಅಂದ್ರೆ ದುಡ್ಡು ಬೇಕೇ ಬೇಕು. ದುಡ್ಡು ದುಡ್ಡು ಅಂತ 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 ಹೇಳ್ತೀಯಲ್ಲ, ಮತ್ತೆ ಬೇಕೇ ಬೇಕು. ನೀನು ದುಡ್ಡು ದುಡ್ಕೊಂಬ, ಚೆನ್ನಾಗಿರು ಅಷ್ಟೇ ನಾನು ಹೇಳೋದು. ಈ ಮನೆಗೆ ಜಾಗಿಲ್ಲ ನಿನಗೆ, ಹೋಗ್ತಾ ಇರು. ಮನೆಗೆ ಬೀಗ ಹಾಕಿದ್ದೀನಿ ನಿನಗೆ, ಈ ಮನೆಗೆ ಬಿಡ್ಕೊಂಬಲ್ಲ ನಾನು.
ಸರಿ ಆಯ್ತು ಬಿಡೆ, ಹೋಗ್ತೀನಿ ಹೋಗ್ತೀನಿ ಬಿಡೆ, ಹೋಗ್ತೀನಿ ಬಿಡೆ, ಬಿಡು ಹೋಗ್ತೀನಿ. ಹಾಂ, ಹಿಂಗೇನೆ ನೀನು ದುಡ್ಡು ಇದ್ದವ್ರಿಗೆ ಇದ್ದಾಗ ಒಂಥರ, ದುಡ್ಡು ಇಲ್ದಾಗ ಒಂಥರ, ದುಡ್ಡು ದುಡ್ಡು ಅಂತ ಸಾಯೋಳು ನೀನು. ಥೂ, ಆಸೆ ಇರುತ್ತೆ ಮನುಷ್ಯನಿಗೆ, ದುಡ್ಡು ಅವಶ್ಯಕತೆ ಐತೆ. ಹ್ಞೂ, ಆದರೆ ನಿನ್ನ ಥರ ಅತಿ ಆಸೆ ಇರಬಾರ್ದು ಕಣೆ. ಅತಿ ಆಸೆ ಅನ್ನೋದಿದ್ರೆ ನೀನು ಏನಾಗ್ತೀಯ ನೋಡು. ಅತಿ ಆಸೆ ಪಟ್ಕೊಂಡೆ ನೀನು ಹಿಂಗಾಗ ಇರೋದು.
ನಮ್ಗೆ ಯಾವನ್ ಸವಾಸನೂ ಬೇಡ, ಹೋಗು. ಹ್ಞೂ, ಯಾವನ್ ಸವಾಸನೂ ಬೇಡ. ನಾನಾಯ್ತು, ನನ್ನ ಕೆಲಸ ಆಯಿತು, ನನ್ನ ಪಾಡಿಗೆ ನಾನು ಇರ್ತೀನಿ. ಬಟ್ ಯಾವನ್ ಸವಾಸನೂ ಬೇಡ ನಿನಗೆಲ್ಲ. ನಾವೆಲ್ಲಿ ಮಾಡಿ ಹೋಗೋಣ, ಹೋಗಿಲ್ಲಿಂದ ಆಸೆಗೆ ಸುಮ್ಮನೆ. ಹ್ಞೂ, ನಿನ್ನ ಪಾಡಿಗೆ ನೀನು ಸುಮ್ಮನೆ ಹೋಗ್ತಾ ಇರು.
ಲೇ ಹೋಗ್ತೀನಿ ಬಿಡೆ, ಅದು ಯಾಕೆ ಹಂಗಾಡ್ತೀಯ? ಹೋಗ್ತೀನಿ, ಹೋಗೋದು ಗೊತ್ತೈತೆ. ಏನು ಹಿಂಗೆ ಮಾತಾಡ್ತಾ ಇದೆಯಲ್ಲ ನೀನು? ಹ್ಞೂ, ಹೋಗೋದು ನನಗೆ ಗೊತ್ತೈತೆ, ಹೋಗೋದು ಎಲ್ಲ ನನಗೆ ಗೊತ್ತೈತೆ ಬಿಡು. ಹ್ಞೂ, ದುಡ್ಡು ದುಡ್ಡು ಅಂತ ಇರ್ತೀಯಲ್ಲ ನೀನು. ನಾನು ಈಗ ಕೆಲ್ಸಕ್ಕೆ ಸೇರಿದ್ದೀನಿ, ದುಡ್ಕೊಂಬರ್ತೀನಮ್ಮ, ಎರಡು ದಿನ ಸುಧಾರಿಸು ಅಂದರೆ ಕೇಳಲ್ವಲ್ಲ ನೀನು. ಹಿಂಗೆ ಆಡ್ತಾ ಇದೆಯಲ್ಲ, ಎರಡು ದಿನ ಸುಧಾರ್ಸೋಕ್ಕಾಗಲ್ವಲ್ಲ ನಿನಗೆ. ನಿನಗೆ ಎಷ್ಟು ಇರಬೇಡ.
ಯಾಕೆ ಕೈಲು ಇಬ್ರು ಹಿಂಗೆ ಪರದಾಡ್ತೀರಾ? ಇಲ್ಲ ಅಕ್ಕ, ದುಡ್ಕೊಂಡ್ ಬಂದಿಲ್ಲ ಅಂದಮೇಲೆ ನಾನು ಒಳಗೆ ಬಿಡ್ಕೊಂಬಲ್ಲ ಅಷ್ಟೇ. ಹ್ಞೂ, ದುಡ್ಕೊಂಬ, ದಿನ ಐನೂರು ರೂಪಾಯಿ ತಾಂಬಂದು ಕೊಡೋದು. ನಾನೇನು ಜಾಸ್ತಿ ಕೇಳಲ್ಲ, ದಿನ ಐನೂರು ರೂಪಾಯಿ. ನಿನ್ನ ದಿನ ಐನೂರು ರೂಪಾಯಿನೇ ತಾಂಬ, ಅಷ್ಟೇ ಸಾಕು ನನಗೆ. ದಿನ ಐನೂರು ರೂಪಾಯಿ ತಂದ್ರೆ ನನಗೆ ಎಷ್ಟೋ ಒಂಥರ ಮನಸ್ಸಿಗೆ ನೆಮ್ಮದಿ ಆಗುತ್ತೆ, ಖುಷಿ ಆಗುತ್ತೆ. ಹ್ಞೂ, ಇದು ನೀನು ಒಂದು ರೂಪಾಯಿ ದುಡ್ಕೊಂಬರ್ಲಿಲ್ಲ ಅಂತಂದ್ರೆ ನಮಗೆ ಎಲ್ಲಿ ತಗೊಂಬರ? ನಾನು ಬೀಗ ಹಾಕಿದ್ದೀನಿ, ಹೋಗ್ಬೇಡ, ನಿನ್ನ ಮನೆ ಒಳಗೆ ಹೋಗ್ಬೇಡ, ನಿನ್ನ ಜಾಗಿಲ್ಲ, ಹೋಗ್ತಾ ಇರು, ಹಸಿಕ್ ಹೋಗ್ತಾ ಇರು.
ನಾನು ನನ್ನ ಹೆಂಡ್ತಿನ ಬಿಟ್ಟು ಬಂದೆ. ಹ್ಞೂ, ನಿನಗೋಸ್ಕರ ನಾನು ಇಷ್ಟಪಟ್ಟಿದ್ದೀನಿ, ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ ನಿನ್ನ ಅಂತೇಳಿ ನನ್ನ ಹೆಂಡ್ತಿನ ಬಿಟ್ಟು ಬಂದೆ. ಹಾಂ, ನೀನು ದುಡ್ಡು ದುಡ್ಡಿಗಾಗಿನೇ ಕಣೆ, ಬರೀ ದುಡ್ಡು ದುಡ್ಡು ಅಂತಿರ್ತೀಯ. ಈಗ ಗೊತ್ತಾಯ್ತು ನಿನ್ನ ಕಚಡ ಬುದ್ಧಿ ಏನು ಅಂತ. ಥೂ, ಹೋಗು. ಹ್ಞೂ, ದುಡ್ಡು ದುಡ್ಡು ಅಂತ ಸಾಯ್ತಾ ಇರ್ತೀಯಲ್ಲ, ನೀನು ಉದ್ಧಾರ ಆಗಲ್ಲ ಕಣೆ, ನೀನು ಉದ್ಧಾರ ಆಗಲ್ಲ.
ದುಡ್ಡಿದ್ರೇನೆ ಕಣಪ್ಪ ಇವಾಗ ಎಷ್ಟು ಬೇಕು ಹೇಳು ಮನೆಗೆ? ದುಡ್ಡಿದ್ರೇನೆ ಮತ್ತೆ. ದುಡ್ಡು ದುಡ್ಡು ಅಂತೀಯ ಅಂತಂದ್ರೆ ದುಡ್ಡು ಇರಲೇಬೇಕು ಮತ್ತೆ. ಹಾ, ದುಡ್ಡು ಅಮ್ಮಂಗಿಲ್ವಂತೆ. ಹ್ಞೂ, ದುಡ್ಡು ಇದ್ರೇನೆ ಮತ್ತೆ ಅಂತ ಹೇಳಿ ಹೇಳಿದ್ರೆ ನೋಡಿ ಅಪ್ಪ ಹೆಂಗೆ ಮಾತಾಡ್ತಾನೆ. ಒಬ್ಬ ಒಬ್ಬ ಭಾರಿ ಇದೆಯಾ ನೀನು. ಹ್ಞೂ, ಬೋಲು ಇದೆಯಾ ಅಲ್ಲ, ನೋಡಿ ಹೆಂಗೆ ಮಾತಾಡ್ತೀಯ, ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ ನೀನು. ಹಾಂ, ಎಷ್ಟಿರ್ಬೇಡ ನೀನು.
ಹ್ಞೂ, ನಾನು ಹಂಗೆ ಮಾತಾಡೋದು. ಹ್ಞೂ, ನೀನು ಉದ್ಧಾರ ಆಗಲ್ಲ ಕಣೆ, ನಿನ್ನ ನಿನ್ನ ಬುದ್ಧಿ ಇಷ್ಟರಾಗೆ ಗೊತ್ತಾಗ್ತೈತೆ ನಿನ್ನೆಂಥ ಕಚಡ ಬುದ್ಧಿ ಅಂತೇಳಿ. ದುಡ್ಡು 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 ಅಂತ ಸಾಯ್ತಾ ಇರ್ತಾಳೆ. ಥೋ, ಇವಳನ್ನು ನಂಬ್ಕೊಂಡು ನನ್ನ ಹೆಂಡ್ತಿನ ಬಿಟ್ಟು ಬಂದೆ, ಇವಾಗ ಗೊತ್ತಾಗ್ತೈತೆ ಇವಳು ಬುದ್ಧಿ ಎಂಥದ್ದು ಅಂತ ಹೇಳಿ. ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.